ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರದಿಂದ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನನ ಮಾಡಿದ್ದಾರೆ. ಯಾವ ಯಾವ ಯೋಜನೆ, ಹೇಗೆ ಅಪ್ಲೈ ಮಾಡೋದು ಮತ್ತು ಯಾವ ಒಂದು ದಿನಾಂಕ ಕೊನೆ ದಿನಾಂಕ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ 2024-25ನೇ ಸಾಲಿನ ವಿವಿಧ ಯೋಜನೆಗಳಿಗೆ ಅರ್ಜಿನ ಆಹ್ವಾನ ಮಾಡಲಾಗಿದೆ. ಅರ್ಹ ಮತ್ತು ಆಸಕ್ತ ಅರ್ಜಿ ಸಲ್ಲಿಸಲು ಇಂಟ್ರೆಸ್ಟ್ ಇರೋರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರವು ಈ ಒಂದು ಕಲ್ಯಾಣ ಯೋಜನೆಗಳನ್ನು, ಅಂದರೆ ಗೌರ್ನಮೆಂಟು ಸಬ್ಸಿಡಿ ಲೋನ್ಗಳ ಸ್ಕೀಮ್ನ ಜಾರಿಗೆ ತರಲಾಗಿದೆ. ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಈ ಒಂದು ಎಲ್ಲ ಯೋಜನೆ ಲಾಭನ ಪಡ್ಕೋಬೋದಾಗಿದೆ. ಮೊದಲನೇದಾಗಿ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ. ಈ ಒಂದು ಯೋಜನೆಯಲ್ಲಿ ವ್ಯಾಪಾರ ಮಾಡೋರಾಗಿರ್ಬೋದು, ಒಂದು ಹೊಸ ಉದ್ಯಮನ ಒಂದು ಸ್ಟಾರ್ಟ್ ಮಾಡಬೇಕು ಅಂತವ್ರಿಗೆ ಸರ್ಕಾರದಿಂದ ಒಂದಷ್ಟು ಸಹಾಯಧನ ಸಿಗುತ್ತೆ ಮತ್ತು ಬ್ಯಾಂಕಿಂದ ನಿಮಗೆ ಸಾಲ ಸಿಗುತ್ತಲ್ವ, ಆ ಸಾಲದಲ್ಲಿ 20% ನಿಮಗೆ ಸಹಾಯಧನ ಸಿಗುತ್ತೆ. ಇದರಲ್ಲಿ ಗರಿಷ್ಠ 1 ಲಕ್ಷ ರೂಪಾಯಿ ಘಟಕ ವೆಚ್ಚದ 70% ನಿಮಗೆ ಸಹಾಯಧನ ಸಿಗುತ್ತೆ ಅಥವಾ ಗರಿಷ್ಠ 2 ಲಕ್ಷದವರೆಗೂ ನಿಮಗೂ ಸಿಗ್ಬೋದು. ಸೊ ನೆಕ್ಸ್ಟ್ ಯಾವುದು ಅಂದರೆ ಸ್ವಾವಲಂಬಿ ಸಾರಥಿ ಅಂತ. ಈ ಒಂದು ಯೋಜನೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಸ್ವಂತ ಉದ್ಯೋಗ ನಡೆಸಲು ಸ್ವಾವಲಂಬಿ ಸಾರಥಿ ಯೋಜನೆ ಮೂಲಕ ಸರ್ಕಾರ ಸಹಾಯಧನ ನೀಡುತ್ತೆ. ಈ ಒಂದು ಯೋಜನೆಯಲ್ಲಿ ಸರಕು ವಾಹನ, ಟ್ಯಾಕ್ಸಿ ಅಂದರೆ ಹಳದಿ ಬೋರ್ಡ್ ಇರುವಂಥ ವಾಹನ ಖರೀದಿಸುವ ಉದ್ದೇಶಕ್ಕೆ ಎಲ್ಲ ಒಂದು ಸಾಲದ ಸೌಲಭ್ಯನ ಕೊಡುತ್ತೆ. ಇಲ್ಲಿ ಸಾಲದ ಸೌಲಭ್ಯ ಎಷ್ಟು ಅಂದರೆ 75% ನಿಮಗೆ ಸಬ್ಸಿಡಿ ಸಿಗುತ್ತೆ ಮತ್ತು ಗರಿಷ್ಠ 4 ಲಕ್ಷವರೆಗೂ ನಿಮಗೆ ಸಾಲ ಸಿಗುತ್ತೆ. ನೆಕ್ಸ್ಟು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತ. ಇದರಲ್ಲಿ ಸಣ್ಣ ಪುಟ್ಟದಂತಹ ಒಂದು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು, ಅಂದರೆ ಸಣ್ಣ ಪುಟ್ಟ ಒಂದು ಬಿಸ್ನೆಸ್ನ ಮಾಡೋದಕ್ಕೆ ನಿಮಗೆ ಸಾಲನೂ ಸಿಗುತ್ತೆ ಮತ್ತು ಸಹಾಯಧನವೂ ಸಹ ಸಿಗುತ್ತೆ. ಈ ಒಂದು ಯೋಜನೆಯ ಮೂಲಕ ನಿಮಗೆ ಘಟಕ ವೆಚ್ಚ 1 ಲಕ್ಷ ಸಹಾಯಧನ ಸಿಕ್ಕು ಅಂದರೆ ನಿಮಗೆ ಏನು ಒಂದು ಬಿಸ್ನೆಸ್ಸು 1 ಲಕ್ಷ ನೀವು ಬಿಸ್ನೆಸ್ ಮಾಡ್ತೀರಾ ಅಂದರೆ ನಿಮ್ಗೆ 50,000 ರೂಪಾಯಿ ಸಾಲ ಸಿಗುತ್ತೆ ಮತ್ತು 50,000 ರೂಪಾಯಿ ಅಷ್ಟು ನಿಮಗೆ ಸಹಾಯಧನ ಸಿಗುತ್ತೆ. ಮತ್ತು ಈ ಒಂದು ಯೋಜನೆಯಲ್ಲಿ ಎಷ್ಟು ಬಡ್ಡಿ ಇರುತ್ತೆ ಅಂದರೆ 4% ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸಿಗುತ್ತೆ. ನೆಕ್ಸ್ಟು ಭೂ ಒಡೆತನ ಯೋಜನೆ ಅಂತ. ಇದರಲ್ಲಿ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಕೃಷಿ ಜಮೀನನ್ನು ಖರೀದಿಸಲು ನಿಮಗೆ ಸಹಾಯಧನನ ಮಾಡ್ತಾರೆ. ಅಂದರೆ ಘಟಕ ವೆಚ್ಚ 25 ಲಕ್ಷದಿಂದ 20 ಲಕ್ಷವರೆಗೂ ನಿಮಗೆ ಸಿಗುತ್ತೆ. ಸಹಾಯಧನ 50% ನಿಮಗೆ, ಅಂದರೆ 50% ನಿಮಗೆ ಸಹಾಯಧನ ಸಿಗುತ್ತೆ. ಸಾಲ 50% ನಿಮಗೆ ಸಿಗುತ್ತೆ. ಇದರಲ್ಲಿ ಬಡ್ಡಿ ಎಷ್ಟಿರುತ್ತೆ ಅಂದರೆ 6% ನಿಮಗೆ ಬಡ್ಡಿನ ರೀತಿಯಲ್ಲಿ ನಿಮಗೆ ಸಾಲ ಸಿಗುತ್ತೆ. ನೆಕ್ಸ್ಟು gangakalyanajojane ಅಂತ. ಈ ಒಂದು ಯೋಜನೆಯಲ್ಲಿ 1.20 ಎಕರೆಯಿಂದ 5 ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆದು ಪಂಪ್ಸೆಟ್ ಅಳವಡಿಸಿ ವಿದ್ಯುತ್ಕರಣಗೊಳಿಸಿ ನೀರಾವರಿ ಸೌಲಭ್ಯನ ಒದಗಿಸ್ಕೊಡಲಾಗುತ್ತೆ. ಇದರಲ್ಲಿ ಘಟಕ ವೆಚ್ಚ 4.75 ಲಕ್ಷದಿಂದ 3.75 ಲಕ್ಷ. ಇದರಲ್ಲಿ 50,000 ರೂಪಾಯಿ ನಿಮಗೆ ಸಾಲ ಸೇರಿರುತ್ತೆ. ಈ ಒಂದು ಎಲ್ಲ ಯೋಜನೆಗಳು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗಬೇಕು ಅಂದರೆ ನಿಗಮದ ಜಿಲ್ಲಾ ವ್ಯಾಪಾರಕಾರಗಳ ಕಚೇರಿ ಅಥವಾ ನಿಗಮಗಳ ವೆಬ್ಸೈಟ್, ಕಲ್ಯಾಣ ಮಿತ್ರ ಏಕೀಕೃತ SC ST ಈ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿದ್ರೆ ನಿಮಗೆ ಈ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಆ ಒಂದು ನಂಬರ್ನ ನಾನು ಹೇಳ್ತೀನಿ, ನೀವು ಬರೆದಿಟ್ಕೊಳ್ಳಿ. 9482300400. ಈ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿ ನಿಮಗೆ ಒಂದು ಏನೇ ಒಂದು ಡೌಟು ಇಲ್ಲ ಏನೇ ಒಂದು ಸಹಾಯನ ನೀವು ಈ ಒಂದು ಕರೆಯಲ್ಲಿ ಕರೆ ಮಾಡಿ ಪಡ್ಕೋಬೋದಾಗಿದೆ. ಮತ್ತು ನಿಗಮದ ನಿರ್ದೇಶಕ ಮಂಡಳಿ ವಿವೇಚನಾ ಕೋಟ ಅಥವಾ ಸರ್ಕಾರದ ಸಾಂಸ್ಥಿಕ ಕೋಟಾದಡಿ ಸ್ವೀಕರಿಸುವ ಅರ್ಜಿಗಳನ್ನು ಸಹ ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಮತ್ತು ಈ ಒಂದು ಎಲ್ಲ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವುದು ಕೊನೆ ದಿನಾಂಕ ಅಂದರೆ 10ನೇ ತಾರೀಕು, ಅಂದರೆ 10/10/2024, ಅಂದರೆ ನೆಕ್ಸ್ಟ್ ಮಂತು ಅಕ್ಟೋಬರ್ 10ಕ್ಕೆ ನಿಮಗಿದು ಕೊನೆಯ ದಿನಾಂಕ ಆಗಿದೆ. ಅಂದರೆ ಎಲ್ಲಿ ಇದನ್ನು ಈ ಅರ್ಜಿನ ಸಲ್ಲಿಸ್ಬೋದು ಅಂದರೆ ನಿಮ್ಮ ಒಂದು ಹತ್ತಿರದ CSC ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಕೇಂದ್ರದಲ್ಲಿ ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಇಲ್ಲ ನೀವೇ ಒಂದು ಅಧಿಕೃತವಾಗಿ ವೆಬ್ಸೈಟಲ್ಲಿ ಇದು ಅರ್ಜಿ ಸಲ್ಲಿಸ್ತೀರಾ ಅಂದರೆ sevasindhu.karnataka.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಈ ಒಂದು ಅರ್ಜಿ ಅಂದರೆ ಏನದು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ನಿಮಗೆ ಇಂಟ್ರೆಸ್ಟ್ ಇರೋರು ಹೆಚ್ಚಿನ ಮಾಹಿತಿಗಳನ್ನು ಪಡೆದು ನೀವು ಈ ಒಂದು ಎಲ್ಲ ಯೋಜನೆಗಳಿಗೆ ಅಪ್ಲೈನ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಒಂದಷ್ಟು ಮಾಹಿತಿ. ಇದೇ ರೀತಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಇಲ್ಲ ಯಾವುದೇ ಒಂದು ಡೈಲಿ ನ್ಯೂಸ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.